ತುಂಬಾ ಚೆನ್ನಾಗಿದೆ. ತುಂಬಾ ದಿನಗಳಾದ್ಮೇಲೆ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ಕನ್ನಡ ಮೂವಿ ಮಾಡಿದ್ದಾರೆ. ಎಲ್ಲರೂ ಬಂದು ಕನ್ನಡ ಮೂವಿನ ಎಂಕರೇಜ್ ಮಾಡಿ. ತುಂಬಾ ಚೆನ್ನಾಗಿದೆ. All the best.
ತಾಯಿ ಚಾಮುಂಡೇಶ್ವರಿ ವರದಿಂದ ತುಂಬಾ ಸೂಪರ್ ಆಗಿದೆ ಫಿಲಂ, ಸೂಪರ್.
ಸೂಪರ್, ತುಂಬಾ ಒಳ್ಳೆ ಸಿನಿಮಾ ಇದೆ.
ಹೊಸದಾದ್ರೂ ಸಹ ಎಲ್ರು ನೋಡೋದು ಸಿನಿಮಾ. ಇಲ್ಲಿವರೆಗೂ ಸ್ಟಾರ್ಗೆ ಬೆಂಬಲ ಕೊಡ್ತಾ ಇದ್ವಿ, ಈವರೆಗೆ ಎಲ್ರು ನೋಡೋದು ಸಿನಿಮಾ ಇದು.
ಫ್ಯಾಮಿಲಿ ನೋಡುವಂತ ಸಿನಿಮಾ ಭಗೀರಥ ಸೂಪರ್. ಬಂಡಿ ಮಂಗಳಮ್ಮನ ಆಶೀರ್ವಾದದೊಂದಿಗೆ ಚೆನ್ನಾಗಿದೆ. 100 days 100 super.
Super movie, full super ಚೆನ್ನಾಗಿದೆ.
ಪಿಕ್ಚರ್ ಅಣ್ಣ ಹೇಳ್ತೀನಿ ಹೇಳ, ಡಬಲ್ ಬಸ್ಟರ್ ಅದು.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಟೋಟಲಿ ಮೂವಿ ಚೆನ್ನಾಗಿದೆ. ಹೀರೋ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಆದ್ರೂ, ಮೊದಲನೇ ಪಿಕ್ಚರ್ ಆದ್ರೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಬಹಳ ಚೆನ್ನಾಗಿದೆ. ಹೀರೋ ಫೈಟ್ಸು ಅದು ಇದು ಎಲ್ಲ ಟೋಟಲಿ ನೋಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಬಹಳ ಚೆನ್ನಾಗಿದೆ. ಆಮೇಲೆ ಇದು ಲವ್ ಸೀನು ಬಹಳ ಚೆನ್ನಾಗಿದೆ. ಟೋಟಲಿ ಪಿಕ್ಚರ್ ಚೆನ್ನಾಗಿದೆ.
ಎಲ್ರು ಬಂದು ನೋಡಿ. ಏನ್ ಇಷ್ಟ ಆಯ್ತು? ಆ ಸೀನ್ ಎಲ್ಲೂ ಎಲ್ಲೂ ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಮೇಡಮ್, ಆದ್ರೆ ಈ ಮೂವಿ ಸೂಪರ್ ಆಗಿ ತೆಗ್ದಿದ್ದಾರೆ. ಯಾಕೆಂದ್ರೆ ಕನ್ನಡ ನಾಡಿನಲ್ಲಿ ಕನ್ನಡನೇ ಇರ್ಬೇಕು, ಬೇರೆ ಭಾಷೆಗಳಿಗೆ ಜಾಸ್ತಿ ಕೊಡಕ್ ಹೋಗ್ಬಾರ್ದು ಮಾನ್ಯತೆ. ಅದರಿಂದ ದಯವಿಟ್ಟು ಹೀರೋ ಹೀರೋಯಿನ್ಗೆ ಒಳ್ಳೇದಾಗ್ಲಿ, ಈ ತರ ಮೂವಿನೇ ಬರ್ಲಿ, ನಮ್ಮ ಕನ್ನಡ ಜನ ಈ ತರ ಮೂವಿ ಕರ್ನಾಟಕದಲ್ಲಿ ಬರ್ಲಿ ಅಂತ ನಾನು ಕೇಳ್ಕೊತಿದ್ದೀನಿ. Thank you.
ಭಾರಿ ನಂಬಿಕೆ ಬರ್ಲಿ ಅಂತ ಹೇಳಿ ಸಮಾಜಕ್ಕೆ ಒಳ್ಳೆ ಕಾಣಿಕೆ ಕೊಟ್ಟಿದ್ದಾರೆ ಸರ್. ಚೆನ್ನಾಗಿದೆ ಮಾತ್ರ ಪಿಕ್ಚರ್ ಸೂಪರ್.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ ಬಂದು ನೋಡಿ ಸಪೋರ್ಟ್ ಮಾಡಿ ಆಯ್ತಾ. ಮೂವಿಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅಂದ್ರೆ ಈಗಿನ ಜನರೇಷನ್ ಅಲ್ಲಿ ಹೇಗ್ ನಡೀತಿದೆ ಅಂತ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ರಾಧಾ ಕ್ಯಾರೆಕ್ಟರ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು ಪರ್ಸನಲಿ. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅಂದ್ರೆ ಈಗ ಸ್ವಾಮೀಜಿದ ಒಂದು ಕ್ಯಾರೆಕ್ಟರ್ ಬಂತಲ್ಲ, ಸೊ ಅದ್ರ ಎಲ್ಲ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾವ ತರ ಹೆಲ್ಪ್ ಮಾಡ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಕೂಡ. Thank you.
ತುಂಬಾ ಖುಷಿ ಆಗ್ತಾ ಇದೆ ರೆಸ್ಪಾನ್ಸ್ ನೋಡಿ. ಫುಲ್ ಹೌಸ್ ಆಗಿತ್ತು ನಮ್ಮ ಭಗೀರಥ ಸಿನಿಮಾದ ಫಸ್ಟ್ ಶೋ. ಎಲ್ಲ ನನ್ನ ಡೈಲಾಗ್ಸ್ಗೆ ಬರ್ತಾ ಇದ್ದಂತಹ ವಿಜುವಲ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಓವರ್ ಆಲ್ ಸಿನಿಮಾ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ರು ಕೂಡ ಬಂದು ನಮ್ಮ ಭಗೀರಥ ಸಿನಿಮಾನ ನೋಡಿ, ಡೆಫಿನೆಟ್ಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೂಪಶ್ರೀ ಅಂತ. ಭಗೀರಥ ಮೂವಿಗೆ ಆಲ್ರೆಡಿ ನಾವು ಒಂದು ಶೋ ನೋಡಿದೀವಿ. ನಮ್ಗಂತೂ ತುಂಬಾ ಖುಷಿ ಆಗಿದೆ. ಅಭಿಮಾನಿಗಳ ರೆಸ್ಪಾನ್ಸ್, ಈ ಆಡಿಯನ್ಸ್ ಮತ್ತೆ ವಿಷಿಲ್ಸು, ಸೊ ನಮ್ಗಂತೂ ತುಂಬಾ ಥ್ರಿಲ್ಲಿಂಗ್ ಆಗಿದೆ. ನೀವೆಲ್ಲರೂ ಮೂವಿ ನೋಡ್ಬೇಕು, ನಮ್ಮನ್ನ ಆಶೀರ್ವದಿಸ್ಬೇಕು, ಕನ್ನಡ ಚಿತ್ರಗಳನ್ನ, ಕನ್ನಡ ಚಿತ್ರ ಕಲಾವಿದರನ್ನ ಆಶೀರ್ವದಿಸ್ಬೇಕು ಅಂತ ಕೇಳ್ಕೊಂತೀವಿ. ರೆಸ್ಪಾನ್ಸ್ ಬಗ್ಗೆ ಏನ್ ಹೇಳ್ತೀರಾ? ಆ ರೆಸ್ಪಾನ್ಸ್ ತುಂಬಾ ಖುಷಿ ಆಗ್ತಿದೆ ಮೇಡಮ್. ಇವ್ರ ಎಲ್ಲ ಜನಗಳ ಮಧ್ಯೆ ಕುತ್ಕೊಂಡು ನೋಡಿ ನಮ್ಗೆ ತುಂಬಾ ಖುಷಿ ಅನ್ನಿಸ್ತಿದೆ. ಸೊ ನೋಡ್ಬೇಕು ಮೇಡಮ್, ಇವಾಗ ಬೇರೆ ಬೇರೆ ಕಡೆಯಿಂದ ರೆಸ್ಪಾನ್ಸ್ ಬರ್ತಿದೆ.
ಒಳ್ಳೆ ರೆಸ್ಪಾನ್ಸ್ ಅಂತೂ ಇದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರೋದ್ರಿಂದ ಎಲ್ಲ ಫ್ಯಾಮಿಲಿ ಅವರು ಏನು ಮುಜುಗರ ಇಲ್ಲದೆ ಚಿತ್ರನ ಕಂಪ್ಲೀಟ್ ಆಗಿ ನೋಡ್ಬೋದು.
ವಂಡರ್ಫುಲ್, ಬಹಳ ಖುಷಿ ಆಗ್ತಾ ಇದೆ ಇವತ್ತು. ಎಸ್ಪೆಷಲಿ ಏನ್ ಇವತ್ತು ಆಡಿಯನ್ಸ್ ಅವರು ನಮ್ಗೆ ತೋರಿಸ್ತಾ ಇರುವಂತಹ ಒಂದು ಪ್ರೀತಿ, ಒಂದು ಸಪೋರ್ಟ್, ಒಂದು ಬೆಂಬಲ ನಾವ್ ಯಾವತ್ತೂ ಮರೆಯಕ್ಕಾಗಲ್ಲ. ಇವತ್ತು ಸಿನಿಮಾ ನೋಡ್ತಾ ಇರೋ ಇಂಟರ್ವಲ್ ನಲ್ಲಿ ನಮ್ಗೆಲ್ಲ ಸಿಕ್ಕಿದ್ರು. ಬಹಳ ತುಂಬಾ ಚೆನ್ನಾಗಿ ಬಂದಿದೆ. ಎಕ್ಸ್ಟ್ರಾಡಿನರಿ ಫೈಟ್ ಇದೆಲ್ಲ ಬಹಳ ಅಪ್ರಿಸಿಯೇಷನ್ ಸಿಗ್ತಾ ಇದೆ ನನ್ಗೆ. ಬಟ್ ಆದ್ರೂ ಕೂಡ ಆ ಸೊಸೈಟಿಗೆ ಒಂದು ಲವರ್ಸ್, ಇವತ್ತು ಲವ್ ಮಾಡುವಂತ ಯುವ ಜನಾಂಗಕ್ಕೆ ಒಳ್ಳೆ ಸಂದೇಶ ಇದೆ ಅದು. ಈಗ 50 ವರ್ಷದಿಂದ ನಮ್ಮ ಭಾರತ ದೇಶದಲ್ಲಿ ಯಾರು ಪ್ರೇಮಿಗಳಿದ್ರು, 25 ವರ್ಷದಿಂದ ಯಾವ ರೀತಿ ಪ್ರೇಮಿಗಳಿದ್ರು, ಇವತ್ತು ಯಾವ ರೀತಿ ಪ್ರೇಮಿಗಳಿದ್ದಾರೆ. ಇವತ್ ಮದುವೆ ಆಗ್ತಾರೆ, 2 ವರ್ಷಕ್ಕೆ ಡೈವರ್ಸ್ ಮಾಡ್ತಾರೆ. ಇವತ್ ಲವ್ ಮಾಡ್ತಾರೆ, 2 ವರ್ಷಕ್ಕೆ ಲವ್ ಅಂದ್ರೆ ಅಂತ ಸಿಚುವೇಶನ್ ಜಾಸ್ತಿ ಆಗ್ತಾ ಇದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ಇವತ್ತು ಲವ್ ಮಾಡೋರು ಯಾವ ರೀತಿ ತ್ಯಾಗ ಮಾಡ್ಬೇಕು? ಲವ್ ಅಂದ್ರೆ it's nothing but ತ್ಯಾಗ, ಸ್ಯಾಕ್ರಿಫೈಸ್. ಸ್ಯಾಕ್ರಿಫೈಸ್ ಇಲ್ಲದೆ ಇದ್ರೆ there is no love ಅನ್ನುವಂತ ಮೇಜರ್ ಸಂದೇಶ. ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಮಂತ್ರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೂ ಕೂಡ ಒಳ್ಳೆ ಪಾಠ ಇರುವಂತ ಒಂದು ಒಳ್ಳೆ ಸಂದೇಶ ಇದೆ. ಏನೇ ಆದ್ರೂ ಕೂಡ ಯಾವ್ದಾದ್ರೂ ಒಂದು ಕೆಲಸ ನಾವು ಗುರಿ ಇಟ್ಕೊಂಡ್ರೆ ಜೀವನದಲ್ಲಿ ಆ ಗುರಿ ಸಾಧಿಸೋವರೆಗೂ ಒಂದ್ಸಲ ಫೇಲ್ಯೂರ್ ಆಗ್ಬೋದು, ಎರಡ್ ಸಲ ಫೇಲ್ಯೂರ್ ಆಗ್ಬೋದು. ಅದೇ ಧೃತಿಗೆಡದೆ ಮತ್ತೆ ಮತ್ತೆ ಸತತವಾಗಿ ನಾವು ಪ್ರಯತ್ನ ಮಾಡ್ತಾನೆ ಇರ್ಬೇಕು. ಆ ಮಾಡ್ದಾಗ್ಲೇ ಯಶಸ್ವಿ ಕಾಣುತ್ತೆ. ಅದೇ ಭಗೀರಥ.
ಸರ್, ಕಾವೇರಿ ಹೋರಾಟದಲ್ಲೂ ಭಗೀರಥ ಆಗಿರ್ತೀರಾ ನಿಜ ಜೀವನದಲ್ಲಿ, ಮತ್ತೆ ಮೂವಿಲೂ ಭಗೀರಥ ಆಗಿರ್ತೀರಾ, ಅದ್ರ ಬಗ್ಗೆ?
ಹೌದು, ನಾನು ಅಲ್ಲಿ ನಮ್ಮ ನಾಡಿನ ನೆಲ ಜಲದ ಬಗ್ಗೆ ನಾವು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷ ಆಗಿ ನಾವು ಕಳೆದ ಬಾರಿ ಬಹಳ ಅನ್ಯಾಯ ಆಯ್ತು ಕರ್ನಾಟಕಕ್ಕೆ. ಹಾಗಾಗಿ 100 ದಿವಸ ಮೈಸೂರು ಅರಮನೆ ಮುಂದೆ ನಾವು ಸತತವಾಗಿದೆ 100 ಡೇಸ್ ಧರಣಿ ಮಾಡಿದ್ವಿ. ಅದರಲ್ಲಿ ಸಹಸ್ರ ಸಹಸ್ರ ಜನರು ಬಂದು ಪಾಲ್ಗೊಂಡಿದ್ರು. ಸೊ ಅಂತದ್ದೇ ಆದಂತ ಒಂದು ಡೇರಿಂಗ್ ನೇಚರ್ ಇರುವಂತ ಒಂದು ಪಾತ್ರ. ಹಾಗಾಗಿ ಬಹಳ ಖುಷಿ ಆಯ್ತು, ನನ್ಗೆ ಈಸಿಲಿ ಕೂಡ ಆಯ್ತು.
ಸರ್, ಮೂವಿಗೆ ದೊಡ್ಡ ಮನೆಯವ್ರು ತುಂಬಾ ಸಪೋರ್ಟ್ ಮಾಡಿದ್ರು, ಅವ್ರ ಮನೆ ಬಗ್ಗೆ ಹೇಳಿ.
ಇಡೀ ಕನ್ನಡ ಇಂಡಸ್ಟ್ರಿಯವರು, ಅದ್ರ ಎಸ್ಪೆಷಲಿ ದೊಡ್ಡ ಮನೆ ರಾಜ್ಕುಮಾರ್ ಮನೆಯವರು, ಮೊನ್ನೆ ಆಡಿಯೋ ರಿಲೀಸ್ಗೆ ಇಡೀ ಫ್ಯಾಮಿಲಿ, ಚಿನ್ನೇಗೌಡರು, ಶ್ರೀನಿವಾಸು ಮತ್ತು ನಮ್ಮ ಎಸ್ ವಿ ಗೋವಿಂದರಾಜ್ ಅವರು, ಮೂರು ಜನ ಸೋದರರು, ಜೊತೆಗೆ ಲಕ್ಷ್ಮಕ್ಕ ಅವರು, ರಾಜ್ಕುಮಾರ್ ಅವರ ಪುತ್ರಿ ಅವರು, ಇಡೀ ಸಂಪೂರ್ಣವಾಗಿ ದೊಡ್ಡ ಮನೆ ನಮ್ಮ ಭಗೀರಥ ಪಿಕ್ಚರ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಂಡಸ್ಟ್ರಿ ಎಲ್ಲರೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಸಿನಿಮಾ. ಅದೆಲ್ಲ ಇದ್ರಲ್ಲಿ ಮೊಬೈಲ್ ಅಲ್ಲಿ ನೋಡ್ತಾ ಇದಾರೆ ಎಲ್ಲ ಸಾಂಗ್ಸ್ ಎಲ್ಲ ತುಂಬಾ ಅಪ್ರಿಸಿಯೇಷನ್ ಬರ್ತಾ ಇದೆ. ಇವಾಗಂತೂ ಆಡಿಯನ್ಸ್ ತುಂಬಾ ಬಹಳ ಬಹಳ ಇಷ್ಟಪಟ್ರು, ಬಹಳ ಖುಷಿ ಆಗ್ತಾ ಇದೆ ನನ್ಗೆ. ಇನ್ನು ಮತ್ತೆ ಮುಂದಿನ ಚಿತ್ರಗಳಲ್ಲಿ ನಮ್ಗೆ ನಟಿಸ್ಬೇಕು ಅನ್ನುವಂತ ಒಂದು ಪ್ರೋತ್ಸಾಹವನ್ನ ಮತ್ತೆ ಎಂಕರೇಜ್ ಮಾಡ್ತಾ ಇದ್ದಾರೆ ಜನ, ಆಡಿಯನ್ಸ್.
ಕನ್ನಡ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ, ಈ ಭಗೀರಥದ ನಿರ್ಮಾಪಕರು ಹಾಗೂ ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಈ ಭಗೀರಥ ಭೈರಪ್ಪ ಗೌಡ್ರು, ರಮೇಶ್ ಗೌಡ್ರು, ಚೇತನ್ ಎಸ್ ರಮೇಶ್ ಮೂರು ಜನ ಸೇರಿ ನಿರ್ಮಿಸಿದ್ದೀವಿ. ಈ ಭಗೀರಥ ಭಗೀರಥ ಅಂದ್ರೆ ಮನೆಯಲ್ಲಿ ಒಂದು ಫ್ಯಾಮಿಲಿ ಇರುವಂತ ಒಂದು ಕತೆ, ಎಲ್ಲಾ ಫ್ಯಾಮಿಲಿಯವರು ನೋಡುವಂತ ಒಂದು ಭಗೀರಥ ಸಿನಿಮಾ. ಏನಾಗಿದೆ ಇವತ್ತಿನ ದಿವಸದಲ್ಲಿ, ವಾತ್ಸಲ್ಯ ಕಮ್ಮಿ ಆಗಿದೆ, ಜನಗಳಲ್ಲಿ ಹೊರಗಡೆ ಪ್ರೀತಿ ವಿಶ್ವಾಸ ಕಮ್ಮಿ ಆಗಿದೆ. ಈ ಭಗೀರಥ ಈ ನೋಡಿದ್ಮೇಲೆ ಅದೆಲ್ಲ ತುಂಬಿಕೊಳ್ಳಂಗಿದೆ. ಅಷ್ಟು ಅದ್ಭುತವಾಗಿ ಬಂಡೆ ಮಹಾಕಾಳಿ ತಾಯಿ ಅಮ್ಮನ ಆಶೀರ್ವಾದದಲ್ಲಿ ನಾವು ಮುಹೂರ್ತ ಮಾಡ್ದೋ. ಆ ತಾಯಿ ಆಶೀರ್ವಾದದಲ್ಲಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ರಾಮ್ ಜನಾರ್ದನ್ ನಿರ್ದೇಶನ ಮಾಡಿದ್ದಾರೆ. ಅವರು ಸುಮಾರು ಒಂದ್ ಎರಡು ಮೂರು ಕಡೆ ಹೋಗಿ ಈ ಕತೆ ಹೇಳಿದ್ರು. ಅಲ್ಲಿ ಹೇಳಿ ಕಳ್ಸಿದ್ರು. ಅಣ್ಣವ್ರ ಮನೆಯಲ್ಲಿ ದೊಡ್ಡ ಮನೇಲಿ ಬೆಳೆದಂತ ಒಂದು ನಿರ್ಮಾಪಕ ಚೇತನ್ ರಮೇಶ್ ಇದಾರೆ. ಸಿನಿಮಾನ ಬಹಳ ಪ್ರೀತಿಸಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಹೋಗಿ ಅಂತ ಕಳಿಸಿದಾಗ ಅವ್ರು ನಮ್ಮ ಹತ್ರ ಬಂದು ಹೇಳಿದ್ರು. ನಾವು ಸುಮಾರು ಬೇರೆ ಕತೆಗಳನ್ನ ಕೇಳಿದ್ದು. ಈ ಕತೆ ಕೇಳುವಾಗ ನಾವು ಮೂರ್ ಜನ ಪ್ರೊಡ್ಯೂಸರ್ ಮತ್ತೆ ಹೀರೋನು ಕೂರ್ಸ್ಕೊಂಡು ಕೇಳಿದಾಗ ಏನಾದ್ರು ಒಂದು ಒಳ್ಳೆ ಮೆಸೇಜ್ ಇದೆ, ಇವತ್ತು ಜನಕ್ಕೆ ಕೊಡ್ಬೇಕು ಅಂತೇಳಿ ಈ ಕತೆನ ಓಕೆ ಮಾಡ್ದು. ಆ ತಾಯಿ ಆಶೀರ್ವಾದದಲ್ಲಿ ಭಗೀರಥ ಎಲ್ಲಾ ತರಕ್ಕೂ ಜನಕ್ಕೆ ಒಂದು ಸಂತೋಷ ತುಂಬುವಂತ ವಿಷಯ ಇದೆ. ಆ ಏನು ಪ್ರೀತಿ ಮಾಡುವಂತ ಒಂದು ಹುಡುಗ ಹುಡುಗಿ ಹೀರೋ ಹೀರೋನ್ಗೆ ಅದಕ್ಕೆ ಜೀವ ತುಂಬಿದರೆ ಅದು ಕೂಡ ಲವರ್ಸ್ಗೆ ಬಹಳ ಹತ್ರವಾಗಂಗಿದೆ. ಹಿಂದೆ ಒಂದು ಹೇಳ್ತೀನಿ, ಹಾಲು ಜೇನು ಅಂತ ಅಣ್ಣವ್ರ ಸಿನಿಮಾ ಬಂದಿತ್ತು. ಅದರಲ್ಲಿ ಮದುವೆ ಆದ್ಮೇಲೆ ಸನ್ನಿವೇಶ ಇದೆ ರಾಜ್ಕುಮಾರ್ ಅವ್ರಿಗೂ ಮಹಾದೇವಿಗೆ. ಈ ಭಗೀರಥದಲ್ಲಿ ಮದುವೆ ಆಗಕ್ ಮುಂಚೆನೆ ಆ ಲವ್ ಕಷ್ಟ ಸುಖ ಏನದು ಕ್ಯಾರಿ ಆಗತ್ತೆ. ಹಾಗಾಗಿ ಈ ಭಗೀರಥನ ನೋಡಿ ಎಲ್ಲಾರು ಆಶೀರ್ವದಿಸ್ಬೇಕು. ಈ ಭಗೀರಥ ನೋಡಿ ನೋಡಿ ಏನಾಗತ್ತೆ, ಸಿನಿಮಾ ಮಾಮೂಲಿ ಬರ್ತವೆ ಹೋಗ್ತವೆ, ಬಾಯಲ್ಲಿ ಕೇಳ್ತಾರೆ ಕೆಲವರು. KGF ಒಂದ್ ರೀತಿ ಬಂತು, ನಮ್ಮಲ್ಲಿ ಕನ್ನಡನ ಶ್ರೀಮಂತಿಗೆ ಮಾಡ್ತು. ಅದ್ರ ಹಿಂದೆನೆ ಕಾಂತಾರ ಬಂತು, ಇನ್ನೂ ದೊಡ್ಡ ಮಟ್ಟಿಗೆ ಶ್ರೀಮಂತಿಗೆ ಮಾಡ್ತು. ಅವೆರಡರ ಮಧ್ಯೆ ಈ ಭಗೀರಥ ಇದೆ ಅನ್ನೋದನ್ನ ಆ ತಾಯಿ ಆಶೀರ್ವಾದದಲ್ಲಿ ನಾನು ಅವತ್ತೇ ಹೇಳಿದ್ದೆ. ಮುಹೂರ್ತ ಆ
ಸರ್, ಇವತ್ತು ಒಟ್ಟು ಎಷ್ಟು ಥಿಯೇಟರ್?
ದಿನನೇ ಹೇಳಿದ್ದೆ. ಆ ತಾಯಿ ಒಂದಲ್ಲ ಒಂದ್ ತರದಲ್ಲಿ ನಮ್ಗೆ ಸಿನಿಮಾ ಮಾಡುವಾಗ ಸಾಕಷ್ಟು ಕಷ್ಟಗಳು ಬಂತು. ಆ ಚಿತ್ರೀಕರಣ ಮಾಡುವಂತ ಸಂದರ್ಭಗಳಲ್ಲಿ, ಹಾಡು ಮಾಡುವಂತ ಸಂದರ್ಭದಲ್ಲಿ, ಫೈಟ್ಗಳು ಮಾಡುವಂತ ಸಂದರ್ಭದಲ್ಲಿ, ಬೇರೆ ಮಾಡುವಂತ ಸಂದರ್ಭದಲ್ಲಿ ಅದೆಲ್ಲ ತಾಯಿ ತುಂಬಾ ಚೆನ್ನಾಗಿ ನಿರ್ವಹಿಸಿ ಸಿನಿಮಾ ಇವತ್ತು ನೀವೆಲ್ಲ ಕೇಳಿದಿರಿ. ಸಿನಿಮಾ ನೋಡಿದವ್ರಿಗೆ ಹೇಗ್ ಬಂದಿದೆ ಅಂತ ಅವರೆಲ್ಲ ಹೇಳಿದ್ದಾರೆ. ಹಾಗಾಗಿ ನಾನು ಮತ್ತೊಂದ್ಸಲ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ ಈ ಸಿನಿಮಾ ನೋಡಿ ಆಶೀರ್ವಾದಿಸಿ ಅಂತ ಹೇಳ್ತೀನಿ.